ಎಲ್ಲರಿಗೂ ಅಭಿವಾದನೆ. ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದಲ್ಲಿ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯರೇ, ಜಮಾತ್ ಇಸ್ಲಾಮಿ ಹಿಂದ್ ಸಾಗರ ವತಿಯಿಂದ ಪ್ರತಿ ವರ್ಷ ನಾವು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ತೀವಿ. ಮತ್ತು ಇದ್ರ ಮೂಲಕ ಆ, ರಕ್ತದಾನದ ಆ, ಬಹಳ ದೊಡ್ಡ ಒಂದು ಕೆಲಸವನ್ನು ನಡೆಸ್ತಾ ಇದ್ದೀವಿ, ರೋಟರಿ ಕ್ಲಬ್ ಜೊತೆಗೆ ಮತ್ತು ಸಾಗರದ ಮೆಗ್ಗಾನ್ ಹಾಸ್ಪಿಟಲ್ ಇವರೊಂದಿಗೆ ಕೂಡಿಸಿ. ಆತ್ಮೀಯರೇ, ರಕ್ತದಾನ ಒಂದು ಶ್ರೇಷ್ಠ ದಾನವಾಗಿದೆ. ಇದರಿಂದ ಮಾನವರಿಗೆ ಒಂದು ಜೀವನ ನಾವು ಕೊಟ್ಟು ಅವರಿಗೆ ಜೀವನ ರಕ್ಷಿಸಿದಂತಾಗ್ತದೆ. ಈ ಸಮಯದಲ್ಲಿ ನಾವು ನಿಮ್ಮಲ್ಲಿಗೆ ನಿಮ್ಮೆಲ್ಲರಿಗೆ ಕೇಳಿಕೊಳ್ಳೋದೇನೆಂದರೆ, ತಾವು ನಾಲ್ಕು ಗಂಟೆವರೆಗೆ ಈ ರಕ್ತದಾನ ಶಿಬಿರ ಇಲ್ಲಿ ಇದೆ. ತಾವು ಬಂದು ರಕ್ತದಾನ ಮಾಡಿ ಜನರ ಜೀವನ ಉಳಿಸಲು ತಮ್ಮ ಪಾತ್ರವನ್ನು ವಹಿಸಬೇಕಾಗಿ ನಾನು ಕೇಳ್ಕೊಳ್ತೀನಿ. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಸಂಗಮ್ ಅವರು ಇದ್ದಾರೆ. ಅವರಲ್ಲಿಯೂ ಕೂಡ ಒಂದು ನಾಲ್ಕು ಮಾತಾಡಬೇಕಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ನಮಸ್ಕಾರ. ಇವತ್ತು ತುಂಬ ಸಂತೋಷದ ವಿಷಯ. ನಮ್ಮ ಸಾಗರ ರೋಟರಿ ರೆಡ್ ಕ್ರಾಸ್ ರಕ್ತ ಕೇಂದ್ರ ಜೊತೆಗೆ ಆ, ಜಮಾತ್ ಇಸ್ ಹಿಂದ್ ಇಸ್ಲಾ ಆ, ಇಸ್ಲಾಮಿ ಹಿಂದವರು ಆ, ಸಾಧಾರಣ ಎ- ಎಂಟು ವರ್ಷಗಳಿಂದ, ಬ್ಲಡ್ ಬ್ಯಾಂಕ್ ಸ್ಟಾರ್ಟ್ ಆಗಿ ಎಂಟು ವರ್ಷ ಆಯಿತು.
ಇಸ್ಲಾಮಿ ಹಿಂದ್.
ಆ ಎಂಟು ವರ್ಷಗಳಿಂದ ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಪ್ರತಿ ವರ್ಷ ಇವರು ಸಾಗರದ ಸ್ವಾಸ್ಥ್ಯನ ಕಾಪಾಡಲಿಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ರಕ್ತದಾನಗಳನ್ನು ಮಾಡ್ತಾ ಇದ್ದಾರೆ. ಆ, ಈ ಥರ ಕ್ಯಾಂಪನ್ನು ಪ್ರತಿ ವರ್ಷ ನಡೆಸೋದ್ರಿಂದ ನಮ್ಮ ಸಾಗರದ ಬ್ಲಡ್ ಬ್ಯಾಂಕಿಗೆ ಬಹಳಷ್ಟು ಒಂದು ಆ, ಒಂದು ಶಕ್ತಿ ತುಂಬಿದಂಗೆ ಇವು ಆಗಿದೆ. ಆ, ಕಾರಣ ಇಷ್ಟೇ, ಇವರು ಈ ಥರ ಕ್ಯಾಂಪಿನಲ್ಲಿ ಅಷ್ಟೇ ಅಲ್ಲದೆ ನಾವು ಯಾವಾಗ ಯಾವಾಗ ಇವ್ರದ್ದು ಎಲ್ಲ ಲೀಸ್ಟ್ ನಮ್ಮ ಹತ್ರ ಇದೆ, ಯಾವಾಗ ಯಾವಾಗ ಫೋನ್ ಮಾಡ್ತೀವಿ, ಇವಾಗ ಸಾಕಷ್ಟು ಜನ ಬಂದು ಆ, ರಕ್ತವನ್ನು ಕೊಟ್ಟಂಥ ಉದಾಹರಣೆಗಳು ಸಾಕಷ್ಟಿದೆ. ಡೇ ಟೈಮ್ ಬಂದಿದ್ದಾರೆ, ನೈಟ್ ಟೈಮ್ ಬಂದಿದ್ದಾರೆ. ಹೀಗಾಗಿ ಸಾಗರನ ಆರೋಗ್ಯ ಕಾಪಾಡ್ಕೊಳ್ಳಿಕ್ಕೆ ಈ ಜಮಾತಿ ಇಸ್- ಇಸ್ಲಾಮಿಂದ ಹಿಂದವ್ರದ್ದು ಪ- ಪಾತ್ರ ತುಂಬ ದೊಡ್ಡದಿದೆ ಅಂತ ಹೇಳಲಿಕ್ಕೆ ನಾನು ಆ, ಭಾಳ ಹೆಮ್ಮೆ ಪಡ್ತೇನೆ. ನಮ್ಮ ಬ್ಲಡ್ ಬ್ಯಾಂಕಿಗೆ ಎಲ್ಲ ಉತ್ತಮವಾದಂಥ ನಾವೊಂದು ಆ, ವ್ಯವಸ್ಥೆ ಮಾಡಿದರು. ಅದಕ್ಕೆ ರಕ್ತದಾನಿಗಳು ಇಲ್ಲದೇ ಇದ್ರೆ ಅದರದ್ದು ಅದು ಅದರದ್ದು ವ್ಯ- ಅದ್ರದ್ದೇನೂ ಬೆಲೆ ಇರಲ್ಲ. ಆ ರಕ್ತದಾನಿಗಳು, ಇಂಥವೆಲ್ಲ ರಕ್ತದಾನಿಗಳು ಇರೋದ್ರಿಂದನೇ ನಮಗೆ ಭಾಳ ಒಂದು ಶಕ್ತಿ ತುಂಬಿದ್ದಾರೆ. ಆ, ಹೀಗಾಗಿ ನಾನು ನಮ್ಮ ಬ್ಲಡ್ ಬ್ಯಾಂಕಿನ ಎಲ್ಲರ ಪರವಾಗಿ ತಮ್ಮ ಈ ಅಧ್ಯಕ್ಷರಿಗೆ ಮತ್ತು ಈ ನ- ಇದನ್ನು ನಡೆಸಿಕೊಡುವಂಥ ಪ್ರತಿಯೊಬ್ಬರಿಗೂ ನಾನು ಆ, ಆ, ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತೇನೆ. ಆ, ಇದೇ ಥರ ನಮ್ಮ ಜೊತೆ ಕೈ ಜೋಡಿಸಿದಲ್ಲಿ ನಾವು ಸಾಗರದ ಸ್ವಾಸ್ಥ್ಯವನ್ನು ಕಾಪಾಡ್ಕೊಳ್ಳಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈ ಥರ ಕೈ ಜೋಡಿಸ್ರಿ, ಎಲ್ಲರೂ ಸೇರಿ ಸಾಗರದ ಸ್ವಾಸ್ಥ್ಯವನ್ನು ಕಾಪಾಡ್ಕೊಳ್ಳೋಣ. ಆ, ಮೊರ- ಎಲ್ಲರಿಗೂ ಇದು ಈ ಇದರಲ್ಲಿ ಇನ್ವಾಲ್ವ್ ಆದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು, ಹೃತ್ಪೂರ್ವಕ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.